ಸಾಟಿ ಇಲ್ಲ, ಸಾಟಿ ಇಲ್ಲ, M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ ಪೌಡರ್.
M D H.
ನೋಡಿ, ಜಾತಿ ಗಣತಿ ಶುರುವಾದಂಥ ಸಂದರ್ಭದಲ್ಲಿ ಅದು ಬೆಂಗಳೂರಿನಲ್ಲಿ ಮೂರು ಮತ್ತೊಂದು ದಿವಸ ಕೊಟ್ಟರೆ ಆಗ್ಲಿಕ್ಕೆ ಸಾಧ್ಯನಾ? ನಾವು ತೋರಿಸ್ತಾ ಇದ್ವಿ ಆರಂಭದಿಂದಲೂ ಕೂಡ ಇದಕ್ಕೆ ಸಂಬಂಧಪಟ್ಟಂಗೆ ಸಾಕಷ್ಟು ವಿವರಗಳನ್ನು ಟಿ ವಿ ನೈನ್ ಕೊಡ್ತಾ ಇದೆ. ಎಷ್ಟರ ಮಟ್ಟಿಗೆ ಈ ರೀತಿ ಗಣತಿಗೆ ಹೋಗುವಂಥ ತೊಂದರೆ ಪಡ್ತಾ ಇದ್ದಾರೆ, ಜನರಿಗೆ ಎಷ್ಟರ ಮಟ್ಟಿಗೆ ಕಷ್ಟ ಆಗ್ತಾ ಇದೆ ಅಂತ. ಒಂದೇ ಮನೆಗೆ ಹೋಗಿದ್ದೇ ಮನೆಗೆ ಮೂರು ದಿವಸ ಹೋಗಿದ್ದಾರೆ ಒಬ್ಬರು ಟೀಚರ್ ಅಂದರೆ ಅವ್ರ ಸ್ಥಿತಿ ಹೆಂಗಿರಬೇಕು ಯೋಚನೆ ಮಾಡಿ. ಹೀಗಾಗಿ ನಾವು ಹೇಳಿದ್ವಿ ಮೂರು ಮತ್ತೊಂದು ದಿವಸ ಕೊಟ್ಟರೆ ಖಂಡಿತವಾಗಲೂ ಆಗಲ್ಲ ಅಂತ. ಆಗಿರೋದು ಅದೇನೇನೆ. ಡೆಡ್ಲೈನ್ ಈಗ ವಿಸ್ತರಣೆ ಆಗಿದೆ. ಹದಿನೆಂಟನೇ ತಾರೀಖು ತನಕ ಇದನ್ನು ವಿಸ್ತರಿಸಲಾಗಿದೆ. ಇನ್ನು ಹದಿನೆಂಟನೇ ತಾರೀಕು ತನಕ ವಿಸ್ತರಣೆ ಆಗಬೇಕು ಅಂತಂದರೆ ಬೆಳಗ್ಗಿಂದ ಮಧ್ಯಾಹ್ನ ಒಂದು ಗಂಟೆ ತನಕ ಸ್ಕೂಲು, ಅದಾದ ಮೇಲೆ ಈ ರೀತಿ ಸರ್ವೆ ಅದ್ಯಾವುದೂ ಇಲ್ಲ. ಶಾಲೆಗಳಿಗೆ ರಜಾ, ಮಕ್ಕಳಿಗೆ ಮಜಾ.
ಎಂಟು ವರ್ಕಿಂಗ್ ಡೇಸ್ ರಜಾ, ಹನ್ನೆರಡು ದಿನ ಸಿಗ್ತದೆ. ಸಂಪೂರ್ಣ ಸರ್ವೆ ಕಾರ್ಯ ಮುಗಿಸಬೇಕು. ಯಾರು ಈ ಸರ್ವೆ ಕಾರ್ಯದಲ್ಲಿ ತೊಡಗಿಸ್ಕೊಳ್ಳಿಕ್ಕೆ ಹಿಂದೇಟು ಹೊಡಿತಾರೆ ಅಂತವ್ರ ಮೇಲೆ ಸರ್ಕಾರ ಶಿಸ್ತಿನ ಕ್ರಮ ತಗೊಳ್ತದೆ.
ಜಾತಿ ಗಣತಿ ಆರಂಭವಾದಾಗಿನಿಂದ ಈ ಕ್ಷಣದವರೆಗೂ ಒಂದಿಲ್ಲೊಂದು ಅಡೆತಡೆ ಎದುರಾಗುತ್ತಲೇ ಇದೆ. ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಆರಂಭವಾಗಿರೋ ಇದೇ ಸಮೀಕ್ಷೆ ಎಲ್ಲವೂ ಅಂದುಕೊಂಡಂತೆ ಆಗಿದ್ರೆ ಇಂದಿಗೆ ಮುಕ್ತಾಯ ಆಗಬೇಕಿತ್ತು. ಆದರೆ ರಾಜ್ಯದ ಅರ್ಧದಷ್ಟು ಜಿಲ್ಲೆಗಳಲ್ಲಿ ಇನ್ನೂ ಅರ್ಧ ಸಮೀಕ್ಷೆ ಕೂಡ ಆಗಿಲ್ಲ. ಹೀಗಾಗಿ ಸಮೀಕ್ಷೆಯ ದಿನವನ್ನ ಮತ್ತೆ ವಿಸ್ತರಣೆ ಮಾಡಲಾಗಿದೆ. ಅಕ್ಟೋಬರ್ ಹದಿನೆಂಟರವರೆಗೂ ಜಾತಿ ಗಣತಿ ವಿಸ್ತರಣೆ. ಸರ್ಕಾರಿ ಶಾಲಾ ಮಕ್ಕಳಿಗೆ ಇನ್ನೂ ಹತ್ತು ದಿನ ದಸರಾ ರಜೆ. ಜಾತಿ ಗಣತಿಗೆ ಸರ್ಕಾರ ನೀಡಿದ್ದ ಡೆಡ್ಲೈನ್ ಇದೀಗ ಅಂತ್ಯ ಆಗಿತ್ತು. ಆದರೆ ಎಲ್ಲಿಯೂ ಸಮೀಕ್ಷೆ ಪೂರ್ಣಗೊಂಡಿಲ್ಲ. ಇದರ ನಡುವೆ ಅಕ್ಟೋಬರ್ ಎಂಟಕ್ಕೆ ದಸರಾ ರಜೆ ಕೂಡ ಮುಗಿಯಲಿದ್ದು ಸರ್ಕಾರಿ ಶಾಲೆಗಳು ಓಪನ್ ಆಗಲಿವೆ. ಹೀಗಾಗಿ ಶಾಲೆಯಲ್ಲಿ ಮಕ್ಕಳಿಗೆ ಪಾಠ ಮಾಡೋದ್ಯಾರು ಅನ್ನೋ ಪ್ರಶ್ನೆ ಮೂಡಿತ್ತು. ಇದಕ್ಕೆ ನಿನ್ನೆ ಪರಿಹಾರ ಕಂಡುಕೊಂಡಿದ್ದ ಸರ್ಕಾರ ಬೆಳಗ್ಗೆ ಎಂಟರಿಂದ ಒಂದು ಗಂಟೆಯವರೆಗೂ ಶಾಲೆ, ಮಧ್ಯಾಹ್ನ ಒಂದು ಗಂಟೆ ಬಳಿಕ ಸಮೀಕ್ಷೆ ಅಂತ ಆದೇಶ ಮಾಡಿತ್ತು. ಇದೇ ಆದೇಶಕ್ಕೆ ಶಿಕ್ಷಕರ ಸಂಘ ವಿರೋಧ ವ್ಯಕ್ತಪಡಿಸಿದ್ದು, ಸಮೀಕ್ಷೆ ಮುಗಿಯುವವರೆಗೂ ಶಾಲೆಗೆ ರಜೆ ನೀಡುವಂತೆ ಆಗ್ರಹಿಸಿತ್ತು. ಇಂದು ಸಭೆ ನಡೆಸಿದ CM Siddaramaiah ಜಾತಿ ಗಣತಿಯನ್ನ ಅಕ್ಟೋಬರ್ ಹದಿನೆಂಟರವರೆಗೆ ವಿಸ್ತರಿಸಿದ್ದಾರೆ. ಜೊತೆಗೆ ಅಲ್ಲಿಯವರೆಗೂ ಸರ್ಕಾರಿ ಶಾಲೆಗಳಿಗೆ ದಸರಾ ರಜೆ ಮುಂದುವರಿಸಲಾಗಿದೆ.
ಬಿಫೋರ್ the Deepavali ಅಂದ್ರೆ ನರಕ ಚತುರ್ದಶಿಗಿಂತ ಮುಂಚಿತವಾಗಿ ಮುಗಿಸ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಹತ್ತೊಂಬತ್ತನೇ ತಾರೀಕು, ಇಪ್ಪತ್ತನೇ ತಾರೀಕಿನಿಂದ ದಸ್ ದೀಪಾವಳಿ ಅಲ್ವೇನಪ್ಪ, ನರಕ ಚತುರ್ದಶಿ ಇಪ್ಪತ್ತು, ಇಪ್ಪತ್ತೊಂದು ಇಲ್ಲ ಇಪ್ಪತ್ತೆರಡು ಬಲಿಪಾಡ್ಯಮಿ. ಎಂಟು ವರ್ಕಿಂಗ್ ಡೇಸು ರಜಾ ಸರ್ಕಾರ ರಜಾ ಕೊಡ್ತಕ್ಕಂಥದ್ದು. ಉಳಿದವು ಗೌರ್ಮೆಂಟ್ ಹಾಲಿಡೇ ಬರ್ತವೆ. ಒಟ್ಟಾರೆಯಾಗಿ ಹನ್ನೆರಡು ದಿನನ ಹನ್ನೆರಡು ದಿನ ಸಿಗ್ತದೆ. ಈ ಹನ್ನೆರಡು ದಿನಗಳಲ್ಲಿ ಸಂಪೂರ್ಣ ಸರ್ವೆ ಕಾರ್ಯ ಮುಗಿಸಬೇಕು ಅಂತಕ್ಕಂಥ ಸ್ಪಷ್ಟವಾದಂಥ ಸೂಚನೆಯನ್ನು ಕೊಟ್ಟಿದ್ದೀವಿ.
ಅಕ್ಟೋಬರ್ ಹದಿನೆಂಟರವರೆಗೂ ಸರ್ಕಾರಿ ಶಾಲೆಗಳಿಗೆ ರಜೆ ಮುಂದುವರಿಯಲಿದೆ. ಆದರೆ ಖಾಸಗಿ ಶಾಲೆಗಳಿಗೆ ಈ ರಜೆ ಅನ್ವಯಿಸುವುದಿಲ್ಲ. ಇನ್ನು ಅಕ್ಟೋಬರ್ ಹನ್ನೆರಡರಿಂದ ದ್ವಿತೀಯ ಪಿಯುಸಿ ಮಧ್ಯಂತರ ಪರೀಕ್ಷೆ ಆರಂಭ ಆಗಲಿದೆ. ಹೀಗಾಗಿ ಪಿಯು ಉಪನ್ಯಾಸಕರಿಗೆ ಸಮೀಕ್ಷೆಯಿಂದ ವಿನಾಯಿತಿ ನೀಡಲಾಗಿದೆ. ಸಮೀಕ್ಷೆ ವೇಳೆ ಮೃತಪಟ್ಟ ಶಿಕ್ಷಕರ ಕುಟುಂಬಕ್ಕೆ ಇಪ್ಪತ್ತು ಲಕ್ಷ ಪರಿಹಾರ. ಸಮೀಕ್ಷಾ ಕಾರ್ಯದಲ್ಲಿ ತೊಡಗಿದ್ದಾಗ ದುರದೃಷ್ಟವಶಾತ್ ಮೃತಪಟ್ಟ ಮೂವರು ಶಿಕ್ಷಕರಿಗೆ CM Siddaramaiah ತಲಾ ಇಪ್ಪತ್ತು ಲಕ್ಷ ರೂಪಾಯಿ ಪರಿಹಾರ ಘೋಷಿಸಿದ್ದಾರೆ. ಇನ್ನು ರಜೆ ವಿಸ್ತರಣೆಯಾದರೂ ಪಠ್ಯಕ್ರಮದಲ್ಲಿ ತೊಂದರೆ ಆಗೋದಿಲ್ಲ ಅಂತ ಡಿಸಿಎಂ ಹೇಳಿದ್ದಾರೆ.
ಸೊ ಯಾರಿಗೂ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗುವುದಿಲ್ಲ. ಈಗೇನು ನಾವು ರಜಾ ಅವರಿಗೆ ಕೊಡ್ತಾ ಇದ್ದೀವಿ, ಅದನ್ನ ಕಾಂಪನ್ಸೇಟ್ ಮಾಡಲಿಕ್ಕೆ ಸೊ ಆ ಪಾಠಗಳೇನಿದೆ ಆ ಪಾಠ ಪ್ರವಚನಗಳನ್ನ ಯಾವ ಕಾರಣಕ್ಕೂ ತೊಂದರೆ ಆಗದ ರೀತಿಯಲ್ಲಿ ನಾವು ನೋಡ್ಕೊಳ್ತೇವೆ.
ಇಂದು ಸಿಎಂ ಸಭೆ ಬಳಿಕ ಮಾತನಾಡಿದ ಆಯೋಗದ ಅಧ್ಯಕ್ಷ ಮಧುಸೂದನ್ ನಾಯಕ್, ಗ್ರಾಮೀಣ ಭಾಗದಲ್ಲಿ ಶೇಕಡಾ ತೊಂಬತ್ತರಷ್ಟು ಸಮೀಕ್ಷೆ ನಡೆದಿದ್ರು ಬೆಂಗಳೂರಿನಲ್ಲಿ ನಿಧಾನವಾಗಿದೆ ಎಂದಿದ್ದಾರೆ.
ಬ್ಯಾಂಗ್ಳೂರ್ ಏರಿಯಾದಲ್ಲಿ ನಾವು ಶುರು ಮಾಡಿದ್ದೆ ಒಂದು ಸ್ವಲ್ಪ ನಿಧಾನ ಮಾಡಿದ್ವಿ. ಅದಕ್ಕೆ ಇನಿಷಿಯಲಿ ಒಂದು ಸ್ವಲ್ಪ ಅಡ್ಮಿನಿಸ್ಟ್ರೇಟಿವ್ ಇಶ್ಯೂಸ್ ಇತ್ತು. ಬೆಂಗಳೂರಲ್ಲಿ ನಮಗೆ ಅಂಕಿಅಂಶ ಎಲ್ಲ ನೋಡಿದವಾಗ ನಮಗೆ ಇನ್ನೊಂದು ಹತ್ತು ದಿವಸ ಆದರೂ ಬೇಕಾಗ್ಬೋದು ಅಂತ ಅಂದಾಜು ಮಾಡಿಕೊಂಡು ಮುಂದೆ ಅದನ್ನು ಮುಂದುವರಿಸ್ತಾ ಇದ್ವಿ.
ಶಾಲಾ ಮಕ್ಕಳಿಗೆ ದಸರಾ ಟು ದೀಪಾವಳಿ ರಜೆಯ ಮಜಾ. ಪ್ರತಿ ವರ್ಷ ದಸರಾ ಮುಗಿಯುತ್ತಿದ್ದಂತೆ ರಜೆ ಕೊನೆ ಆಗ್ತಿತ್ತು. ಆದ್ರೆ ಈ ಬಾರಿ ಜಾತಿ ಗಣತಿ ಕಾರಣಕ್ಕೆ ಅಕ್ಟೋಬರ್ ಹದಿನೆಂಟರವರೆಗೂ ರಜೆ ವಿಸ್ತರಣೆ ಆಗಿದೆ. ಇನ್ನು ಅಕ್ಟೋಬರ್ ಹತ್ತೊಂಬತ್ತಕ್ಕೆ ಭಾನುವಾರ ಇದ್ದು ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ದೀಪಾವಳಿ ಇದೆ. ಹೀಗಾಗಿ ಶಾಲೆಗಳು ದೀಪಾವಳಿ ಬಳಿಕವೇ ಆರಂಭವಾಗಲಿದೆ. ಸದ್ಯ ಸಮೀಕ್ಷೆ ಡೆಡ್ಲೈನ್ ವಿಸ್ತರಣೆ ಆಗಿದ್ದು ಇನ್ನಾದರೂ ಸಮೀಕ್ಷೆ ಮುಗಿಯುತ್ತಾ ಕಾದು ನೋಡಬೇಕಿದೆ. Harish, T V nine, Bengaluru.
M D H ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H, M D H.